ಅಮ್ಮಯ್ಯ, ಫೈನಲಿ ನಾವು ಕಾಂಪೌಂಡ್ಗಾದರೆ ರೀಚ್ ಆಗಿಬಿಟ್ವಿ ಅನ್ನೋ ಖುಷಿ ನಮ್ಮ ಮಖದಲ್ಲಿ ಕಾಣಿಸ್ತಿದೆ ಅನಿಸುತ್ತೆ. ಮೇನ್ ಗೇಟಿಂದ, ನಮ್ಮ ಮನೆಯಿಂದ ಮೇನ್ ಗೇಟಿಂದ ಬರಬೇಕು GKVK compound ಒಳಗಡೆ ಅಂದರೆ ತುಂಬ ದೂರ. ಬ್ಯಾಕ್ ಗೇಟಿಂದ ಹಾಗೆ ಗೋಡೆ ಎತ್ತಿ ಹಿಂಗೆ ಸಂದಿಗಳಲ್ಲಿ ಧುಮುಕಿ ಹಿಂಗೆ ಬಂದುಬಿಟ್ಟೆ. ಇಲ್ಲಿಗೆ ಬಂದರೆ ತುಂಬಾ ಕ್ರೌಡು. ಸೊ ಲಾಗ್ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? Hi hello friends, welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನು ಇರಬೇಕು. ಫಸ್ಟ್ ಆಫ್ ಆಲ್ ನಮ್ಮ ಲಾಗ್ ನೋಡ್ತಿರೋ ಪ್ರತಿಯೊಬ್ಬರು ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಚಿಕ್ಕ ಬೆಲ್ಲೈಕನ್ ಆದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಅವಾಗವಾಗ ಅಪ್ಲೋಡ್ ಮಾಡೋ ನಮ್ಮ ಲೈಫ್ ಸ್ಟೈಲ್ ರೊಟೀನು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ because of ಇದು ಡೆಫಿನೆಟ್ಲಿ ತುಂಬ ರಿಕ್ವೆಸ್ಟೆಡ್ ವಿಡಿಯೋ, ಅದರಲ್ಲೂ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಸ್ಕಿಪ್ ಮಾಡ್ದಲೇ ನೋಡಬೇಕಾಗಿರೋ ವಿಡಿಯೋ ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. Because of ಇದು ಬೇಸಿಕಲಿ ನನ್ನ ವ್ಲಾಗ್ಸ್ ನೋಡ್ತಿರೋರ್ಗೆ ಗೊತ್ತಿರುತ್ತೆ, ನಾನು ಸ್ಟೇ ಇರೋದು ಬಂದ್ಬಿಟ್ಟು ಯಲಹಂಕ, ಬ್ಯಾಂಗ್ಳೂರಲ್ವಾ. ಸೊ ನಮ್ಮ ನಿಯರೆಸ್ಟ್ ಪ್ಲೇಸಲ್ಲಿ ನಮಗೆ ಒಂದು 15 to 20 minutes by walkable ಡಿಸ್ಟೆನ್ಸಲ್ಲಿ GKVK ಇದೆ. GKVK college ಬಂದುಬಿಟ್ಟು ಇದು ಬೇಸಿಕಲಿ BSc agricultural college. ತುಂಬಾ ತುಂಬಾ ದೊಡ್ಡ ಕಾಲೇಜು ಬ್ಯಾಂಗ್ಳೂರಲ್ಲಿ ಅಂತ ಹೇಳೋಕ್ಕೆ ಸಾಧ್ಯ. ಸೊ because of ನನಗೆ ತಿಳಿದಿರೋ ಪ್ರಕಾರ 350 acre, 4 acre, 400 acre ಎಷ್ಟೋ ಇದೆ ಒಂದೇ college campus, only BSc agricultural. So ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕಲ್ಚರಲ್ಸ್ ಇರುತ್ತಲ್ಲ, ಆರ್ಕಿಟೆಕ್ಚರ್, ಇನ್ನೊಂದು ಸಮಥಿಂಗ್ ಸಮಥಿಂಗ್ ಎಲ್ಲ. ನನಗೆ ಅದೊಂದು ಅಷ್ಟೊಂದು ಐಡಿಯಾ ಬರ್ತಿದೆ, ಸಡನ್ನಾಗಿ ಬರ್ತಿಲ್ಲ ಯಾವ್ಯಾವ್ದು ಇರುತ್ತೆ ಅದರಲ್ಲಿ ಕೋರ್ಸಸ್ಸು ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದುಬಿಟ್ಟು ಎವ್ರಿ ಇಯರು ನವೆಂಬರ್ ಮಂತಲ್ಲಿ ಮಾತ್ರ, because of ಇದು ಕರ್ನಾಟಕ ಆಗಿರೋದ್ರಿಂದ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ಈ ಮಂತಲ್ಲಿ ಮಾತ್ರನೇ ಇಲ್ಲೊಂದು ಕೃಷಿ ಮೇಳ ಅಂತ ಒಂದು ದೊಡ್ಡದಾಗಿ ಎಕ್ಸಿಬಿಷನ್ನ ಆರ್ಗನೈಸ್ ಮಾಡ್ತಾರೆ. ಇದು ಬಂದ್ಬಿಟ್ಟು ತುಂಬಾ ಯೂಸ್ಫುಲ್ ಆಗಿರೋ ವಿಡಿಯೋ. ನಾನಂತೂ ಎಷ್ಟು ಹುಷಾರಿಲ್ಲದೆ ಇದ್ದರೂ, ನನ್ನ ಕೈಲಿ ಆಗಲಿಲ್ಲ ಅಂದ್ರೂ ನೋಡೋಕ್ಕೆ ನನಗೆ ಎಷ್ಟು ಸಾಧ್ಯ ಆದರೆ ಅಷ್ಟು ಸೆಕ್ಷನ್ಗಳಾದರೂ ನೋಡಿಬಿಟ್ಟೇ ಬರ್ತೀನಿ ಅಲ್ಲಿಗೋಗಿ. ಇಲ್ಲಿ ನೋಡಿ, ಇಲ್ಲಿ ಹುಡುಗಿ ಒಂದು ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ. ಇದು ಏನು ಗೊತ್ತಾ, ತೆಂಗಿನಕಾಯಿನ ಯಾವ ರೀತಿ ಸುಲಿಬೋದು ಅನ್ನೋ ಒಂದು ಪ್ರೋಸೆಸ್ಸು ಅಲ್ಲಿ ತಿಳ್ಕೊಂಡ್ವಿ. ಆಮೇಲೆ ಇಲ್ಲಿ ಭತ್ತ ಎಲ್ಲ ಕಾಣಿಸ್ತಿದೆಯಲ್ವ, ಈಗಿರೋ ಜನ್ರೇಷನಲ್ಲಿ ಡೆಫಿನೆಟ್ಲಿ ಭತ್ತ ಬೆಳೆಯೋದು ಹೇಗೆ, ಅಸಲು ಪೈರು ಹೇಗೆ ಬರುತ್ತೆ, ಅಕ್ಕಿ ಹೇಗೆ ಬರುತ್ತೆ, ಈ ಥರದ್ದು ಏನೇನೂ ಗೊತ್ತಿರಲ್ಲ. ಇಲ್ಲಿಗೊಂದ್ಸಲ ಕರ್ಕೊಂಡು ಹೋದರೆ ಸಾಕು, ಹಳ್ಳಿ ಹುಡುಗರ ಥರ ತಿಳ್ಕೊಂಬಿಡ್ತಾರೆ. ಸಿಟಿಯಲ್ಲಿರೋ ಹುಡುಗರು ಸಹ ಸ್ಕೂಲ್ ಬುಕ್ಸಿಂದ ಎಷ್ಟೋ ತಿಳ್ಕೊತೀವಲ್ವ ಅಂತ ಅನ್ನಿಸ್ಬೋದು, ಬಟ್ ಇದು ಪ್ರಾಕ್ಟಿಕಲಾಗಿ ಅಲ್ಲಿ ನಾವು ಲೈವಲ್ಲಿ ನೋಡಿ ಎಕ್ಸ್ಪ್ಲೈನ್ ಸಹ ಮಾಡಿಸ್ಕೊಬೋದು. ಅಷ್ಟು ಚೆನ್ನಾಗಿದೆ ನೋಡಿ. ಈ ಸೆಕ್ಷನ್ಸು ಎಷ್ಟೆಷ್ಟು ದೊಡ್ಡ ಸೆಕ್ಷನ್ಸ್ ಗೊತ್ತಾ, ಒಂದೊಂದು ಸೆಕ್ಷನಲ್ಲಿ ಒಂದೊಂದು different type of the farm. So ಒಂದರಲ್ಲಿ ಕಡಲೆ ಬೀಜ, ಆಮೇಲೆ ತೊಗರಿಕಾಳು, ಉದ್ದಿನಕಾಳು, ರಾಗಿ, ಅಕ್ಕಿ ಅವನ್ನೆಲ್ಲ ಹೇಗೆ ಬೆಳೀತಾರೆ, ಹೇಗೆ ಪ್ರೋಸೆಸ್ ಮಾಡ್ತಾರೆ, ಹೇಗೆ ಯಾವ ಥರ ಇರುತ್ತೆ ಅನ್ನೋ ಪ್ರತಿಯೊಂದು ಕಾಳು ಐಟಮ್ಸ್ ಬಗ್ಗೆ ಇಲ್ಲಿ. ಆಮೇಲೆ ನೋಡಿ, ಇದು ಹೆಸ್ರುಗಳೇ ಗೊತ್ತಿಲ್ಲ ನನಗೆ. ಈವನ್ ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರೋಳು, ಹಳ್ಳಿಯಲ್ಲಿ ಓದಿ ಬಂದಿರೋಳು ಆದ್ರೂ ಇಲ್ಲಿರೋ ಪ್ರತಿ ಬೀಜಗಳ ಹೆಸರು, ಪ್ರತಿ ಕಣಜಗಳ ಹೆಸರು ಅಂತೂ ನನಗೆ ಮಾತ್ರ ಗೊತ್ತಿಲ್ಲ. ಅದಕ್ಕೆ ಆಲ್ಮೋಸ್ಟ್ ತುಂಬಾ ನಾನು ಮಿಸ್ ಮಾಡ್ಕೊಂಡಿರೋ ಲೈಫ್ನ ನನ್ನ ಮಕ್ಳಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಬೇಸಿಕಲಿ ಯಾವಾಗ GKVKಯಲ್ಲಿ ಕೃಷಿ ಮೇಳ ಸ್ಟಾರ್ಟ್ ಮಾಡಿದ್ರೂ ನಾನು ಒನ್ ವೀಕಲ್ಲಿ ಮುಗಿಸ್ತಾರೆ, ಆ ವೀಕ್ ಒಳಗಡೆ ಒಂದ್ಸಲ ಡೆಫಿನೆಟ್ಲಿ ಹೋಗ್ಬಿಟ್ಟು ಬರ್ತೀನಿ. ಇವೇನು ಅಣಬೆ ಹೇಗೆ ಬೆಳೀತಾರೆ ಅನ್ನೋ ಪ್ರೋಸೆಸ್ನು ಸಹ ಇಲ್ಲಿ ತೋರಿಸಿದ್ದಾರೆ. ಒಂದೊಂದು ಸೆಕ್ಷನ್ ಬಂದ್ಬಿಟ್ಟು ಇಷ್ಟಿಷ್ಟು ಲೆಂತಿಯಾಗಿರುತ್ತೆ, ಬಟ್ ಪ್ರತಿ ಸೆಕ್ಷನಲ್ಲೂ ಹೆಜ್ಜೆ ಇಡೋಕ್ಕೂ ದಾರಿ ಇರಲ್ಲ, ಅಷ್ಟೊಂದು ಕ್ರೌಡ್ ಇರ್ತಾರೆ. ಇದು ಬಂದ್ಬಿಟ್ಟು ನಾವು ನೀರನ್ನ ಹೇಗೆ ಸಂಗ್ರಹಿಸಬೇಕು, ಅಲ್ಲಿ ಗಿಡಗಳನ್ನ ಹೇಗೆ ಬೆಳಿಬೇಕು, ಯಾವ ಥರ ಬಿತ್ತನೆ ಬೀಳು ಹಾಕಬೇಕು, ಅದು ಮೊಳಕೆ ಬಂದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಹೇಗೆ, ಈ ಥರ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡಿಟ್ಟಿದ್ದಾರೆ. ಇವೇನ್ ಇಲ್ಲಿ ನೋಡಿ, ಒಂದು ಲೈಟಾಗಿ ಸ್ವಿಮ್ಮಿಂಗ್ ಪೂಲ್ ಆಗಿಬಿಟ್ಟು ಇಲ್ಲಿ ಜಲಾಶಯ ಮಾಡೋದು ಹೇಗೆ, ನೀರನ್ನು ಯಾವ ರೀತಿ ಸಂಗ್ರಹಿಸಬೇಕು ನಾವು ಅನ್ನೋದನ್ನು ಸಹ ಅಲ್ಲೊಂದು ಪ್ರಾಜೆಕ್ಟ್ ಮಾಡಿ ಇಟ್ಟಿದ್ದಾರೆ. ಅಲ್ಲಿಂದ ಮುಗಿಸ್ಕೊಂಡು ಹಿಂಗೆ ಬಂದರೆ ಕಡಲೆಕಾಯಿ ಬೀಜ, ಕಡಲೆಕಾಯಿ ಸುಲಿಯೋದಂತೆ ನೋಡಿ. ನಾವಂತೂ ಹಳ್ಳಿಗಳಲ್ಲಿ ಹಾಲಿಡೇಸ್ ಇದ್ದಾಗ ಕಡಲೆಕಾಯಿ ಸುಲಿಯೋಕೆ ಕರೆದ್ರು ಅಂತ ಹೇಳಿದ್ರೆ ಓಡೋಗ್ತಿದ್ವಿ gotha. ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡೋಕೆ ಕೂತ್ಕೊಂಡ್ರೆ ಸಾಯಂಕಾಲ 7 ಗಂಟೆ ತನಕ ಸುಲಿಯೋದು. ಆಲ್ಮೋಸ್ಟ್ 20-25 ಸೇರು ಸುಲಿತಿದ್ವಿ. ಒಂದು ಸೇರು 2 ರೂಪಾಯಿ, 5 ರೂಪಾಯಿ ಈ ಥರ ಸಿಕ್ಕಾಪಟ್ಟೆ ಸುಲಿದಿದ್ದೀನಿ ನಾನು. ನಂಗೆ ತುಂಬ ಸುಲಿಯೋದು ಇಷ್ಟ. ಸೊ ಇಲ್ಲಿ ನೋಡಿದ್ರೆ ಮಿಷನ್ನೇ ಬಂದೈತಂತೆ ಈಗ. ಈ ಥರ ಮಿಷನ್ ನಾನಂತೂ ನೋಡಿಲ್ಲ. ಬಟ್ ಪ್ರೀವಿಯಸ್ಲಿ 2-3 ಸಲ ಇಲ್ಲಿಗೆ ವಿಸಿಟ್ ಮಾಡಿದ್ವಿ, ಆವಾಗ ಇದನ್ನು ನಾನು ನೋಡಿರಲಿಲ್ಲ, ಈಗಲೇ ಫಸ್ಟ್ ಟೈಮ್ ನೋಡಿದ್ದು. ಇಲ್ಲಿ ಬಂದುಬಿಟ್ಟು ಇವೇ ನಿನ್ನ ಬೀಜಗಳು. ಏನೇನು ಬೀಜ ಅಪ್ಪ ಅಂದರೆ ಕಾಣಿಗೆ ಬೀಜ. ನಿಜವಾಗ್ಲೂ ಹೇಳಬೇಕಂದ್ರೆ ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಬೀಜಗಳೆಲ್ಲ ಇದೆ. ನನಗಲ್ಲಿ ಕಾಣಿಗೆ ಬೀಜ ಬಿಟ್ಟರೆ ಬೇರೆ ಯಾವ ಬೀಜನೂ ಗೊತ್ತಿಲ್ಲ. ಎಂಥ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ್ನೋ ಏನೋ ಅನ್ನಿಸ್ತೈತೆ. Because ಅಷ್ಟು ಹಳ್ಳಿಯಲ್ಲಿ ಹುಟ್ಟಿ ಬೆಳೆಯೋ ಬದಲು ಈ ಥರದ್ದೊಂದು ಎಕ್ಸಿಬಿಷನ್ನ ವಿಸಿಟ್ ಮಾಡಿದ್ರೆ ಸಾಕಪ್ಪ ಅನ್ನಿಸ್ಬಿಡ್ತು. ಬಟ್ ಇನ್ನೊಂದು ಎಕ್ಸಿಬಿಷನಲ್ಲಿ ಖುಷಿ ಆಗೋದೇನು ಅಂದರೆ ಮಕ್ಕಳು, I mean ಅಲ್ಲಿ ಕಾಲೇಜ್ ಮಕ್ಕಳು ಎಷ್ಟು ಎಫರ್ಟ್ ಹಾಕಿದರೆ ಇಷ್ಟು ಬಿಗ್ಗೆಸ್ಟ್ ಎಕ್ಸಿಬಿಷನ್ನ ಸಕ್ಸಸ್ಫುಲ್ಲಾಗಿ ಸಕ್ಸಸ್ ಮಾಡೋಕ್ಕೆ ಸಾಧ್ಯನೋ ಅದನ್ನು ಇಮ್ಯಾಜ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಂತ ಮಾತ್ರ ಹೇಳ್ತೀನಿ. ಬಟ್ ಇದು ಇನ್ನೊಂದು ಥಿಂಗ್ ಏನಂದರೆ free of cost exhibition, entrance fees ಏನೂ ಇಲ್ಲ. ನಾರ್ಮಲಿ ಒಂದು ಸರ್ಕಸ್ ನೋಡಬೇಕಂದ್ರೆ ಪರ್ ಹೆಡ್ 100, 150 ತೊಗೊಂಡು ಆಮೇಲೆ ಒಳಗೆ ಬಿಡ್ತಾನೆ ಅವನು. ಬಟ್ ಇವ್ರು ಹಂಗಲ್ಲ, ಫ್ರೀಯಾಗಿ ಎಕ್ಸಿಬಿಷನನ್ನು ಫ್ರೀಯಾಗಿ ತೋರಿಸ್ತಾರೆ. ಏನೆಲ್ಲ 1 ರೂಪಾಯಿ ಖರ್ಚಿಲ್ದಲೆ ಸೊ ಫ್ರೀಯಾಗಿ ಎಲ್ಲ ನೋಡಿ ನಾವು ತಿಳ್ಕೊಬೋದು. ನಿಮಗೆ ಪರ್ಸ್ನಲ್ಲಾಗಿ ಏನಾದರೂ ತೊಗೊಬೇಕನ್ಸಿದ್ರು, ತಿನ್ಬೇಕನ್ಸಿದ್ರು ಆ ಥರದ್ದಕ್ಕೆ ಮಾತ್ರನೇ ಅಲ್ಲಿ ನಾವು ದುಡ್ಡನ್ನ ಎಕ್ಸ್ಪೆನ್ಸಸ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಇಲ್ಲಿ ನೋಡಿ ತಿಳ್ಕೊಂಡು ಬರೋಣ ಸಾಕು ಅಂದರೆ 1 ರೂಪಾಯಿ ಖರ್ಚಿಲ್ಲ. ಅಷ್ಟು ಬೆಸ್ಟ್ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ನನ್ನ ಲೈಫಲ್ಲಿ ಎಷ್ಟೋ ಎಕ್ಸಿಬಿಷನ್ ವಿಸಿಟ್ ಮಾಡಿದ್ದೀನಿ, ಇದನ್ನು ಮಾತ್ರ ಎವ್ರಿ ಇಯರ್ ನವೆಂಬರ್ ಮಂತಲ್ಲಿ ಮಾತ್ರ ನಾನು ಲೈಫಲ್ಲಿ ಮಿಸ್ ಮಾಡ್ಕೊಂಡಿಲ್ಲ, ನಾನು ಈ ಏರಿಯಾದಲ್ಲಿ ಸ್ಟೇ ಆದಾಗಿಂದ. ಇಲ್ಲಿ ನೋಡಿ, ಗಂಡು ನೊಣ, ಹೆಣ್ಣು ನೊಣ, ರಾಣಿ ನೊಣ, ಈ ಥರ ನೊಣಗಳಿದಾವೆ ಅಂತ ಗೊತ್ತು. ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ನೊಣಗಳು, ಅದರಲ್ಲಿ ಇಷ್ಟು ಲೈವಲ್ಲಿ. ಇನ್ನೊಂದು ಥಿಂಗ್ ಏನಂದರೆ, ಇದು ಪ್ರಾಕ್ಟಿಕಲಾಗಿ ಏನೋ ಮಾಡಿದ್ದಾರೆ ಅನ್ಕೊಬೋದು, ಅಲ್ಲ, ಎಲ್ಲ ರಿಯಲ್ಲೇ. ರಿಯಾಲಿಟಿಯಾಗಿ ಅವರು ಏನಂತಾರೆ, ಅವರು ಗ್ಯಾದರ್ ಮಾಡಿ ಅದು ಇಯರ್ ವೈಸ್ ಇಯರ್ ಫುಲ್ ಅವ್ರು ಏನು ಗ್ಯಾದರ್ ಮಾಡಿರ್ತಾರೋ ಅದನ್ನು ಎಕ್ಸಿಬಿಟ್ ಮಾಡಿ ಈ ಥರ ಪ್ರತಿಯೊಬ್ಬರಿಗೂ ಫ್ರೀ ಆಫ್ ಕಾಸ್ಟಲ್ಲಿ ಎಕ್ಸಿಬಿಷನ್ ದ್ವಾರ ಅದಕ್ಕೊಂದು ನೇಮ್ ಬ್ಯಾಡ್ಜ್ ಕೃಷಿ ಮೇಳ ಅಂತ ಹೇಳ್ಬಿಟ್ಟು. ಬೇಸಿಕಲಿ ಇದು ಫಾರ್ಮರ್ ಎಜುಕೇಷನ್ ಆಗಿರೋದ್ರಿಂದ ಆ ಫಾರ್ಮರ್ನಲ್ಲೇ ಒಂದು ಹೆಸರು ಇಟ್ಬಿಟ್ಟು ಇಯರ್ ವೈಸು ಪ್ರತಿ ಇಯರಲ್ಲೂ ಇರುತ್ತೆ. ಈ ವಿಡಿಯೋ ನೋಡಿದವರು ನೆಕ್ಸ್ಟ್ ಇಯರು ಈ ಸಲ ಮಿಸ್ ಆಗಿದ್ದರೆ ನೆಕ್ಸ್ಟ್ ಇಯರ್ ನವೆಂಬರ್ ಮಂತಲ್ಲಿ ಡೆಫಿನೆಟ್ಲಿ ಇರುತ್ತೆ, 1 ವೀಕ್ ಇರುತ್ತೆ, ಯಾರೇ ಆಗಲಿ ಮಿಸ್ ಮಾಡ್ಕೊಂಬಿಡಿ. ಎಷ್ಟು ಹುಳನೇ ಅಲ್ಲ ರೀ, ಹುಳ, ಜೇನುಹುಳ, ಆಮೇಲೆ ಜೀರಂಗಿ ಗೊತ್ತಾ? ಪ್ರತಿಯೊಬ್ಬರು ಯಾರಿಗಾದ್ರೂ ಐಡಿಯಾ ಇದೆಯಾ? ಜೀರಂಗಿಯಲ್ಲಿ ನೀವು ಯಾರಾದರೂ ಆಟಾಡಿ ಅದನ್ನು ತುಂಬ ಇಷ್ಟವಾಗಿ ದಾರಕ್ಕೆ ಟ್ಯಾಗ್ ಮಾಡಿಬಿಟ್ಟು ಜೀ ಅಂತ ಆಡಿಸಿರೋದಿದ್ದರೆ ನಿಮ್ಮ ಹೆಸ್ರನ್ನ ಕಾಮೆಂಟ್ ಮಾಡಿ. ಬೇಸಿಕಲಿ ನನಗೆ ತುಂಬ ಭಯ ಕಣ್ರಿ ಈ ಜೀರಂಗಿ ಕಂಡ್ರೆ. ಯಾರಾದರೂ ತಂದು ಇಟ್ಕೊಂಬಂದು ಕೊಟ್ಬಿಟ್ಟು ಉದ್ದನ್ ದಾರ ಕಟ್ಟಿ ಕೊಟ್ಟರೆ ಅದನ್ನು ಜೀ ಅಂತ ಆಡಿಸ್ಕೊಂಡಿರಿವೆ. ನೋಡಿ ಇಲ್ಲಿ ಹುಳ ಪಟ ಏನು ಅಲ್ಲಿ ಯಾರಾದರೂ ಅಲ್ಲಿ ಅಷ್ಟು ಜೂಮಲ್ಲಿ ಮಾಡಿ ತೋರಿಸಿದ್ದೀನಲ್ವಾ, ಎರಡು ಹುಳದ ಹೆಸ್ರು ಯಾರಾದರೂ ಓದಿದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬಿಡಿ ಅಲ್ಲ. ಆಮೇಲೆ ಇಲ್ಲಿ ಕ್ರಾಫ್ಟ್ ಕಡೆಯಿಂದ ಬೊಕ್ಕೆಗಳನ್ನ ರೆಡಿ ಮಾಡಿದ್ದಾರೆ, ಪ್ಲಾಂಟ್ಸ್ ರೆಡಿ ಮಾಡಿದ್ದಾರೆ, ಶೋ ಪ್ಲಾಂಟ್ಸ್ ಮನೆಯಲ್ಲಿ ಇಟ್ಕೊಳ್ಳೋಕ್ಕೆ, ಹೂವಿನ ಹಾರಗಳು, ಸೊ ಇನ್ನೇನಂತಾರೆ, ಆಮೇಲೆ ತೋರಣಗಳು, ಆ ಥರದ್ದೆಲ್ಲನೂ ಆ ಸೆಕ್ಷನಲ್ಲಿ ಇತ್ತು. ಇನ್ನೊಂದು ಸೆಕ್ಷನ್ಗೆ ಹೋದ್ವಿ. ಇಲ್ಲೇನು ಗೊತ್ತಾ, ಇಲ್ಲಿ ಮಾಮೂಲಿ ಕೇಕ್ಸ್ನ ಹೇಗೆ ರೆಡಿ ಮಾಡ್ತಾರೆ, ಇಲ್ಲೇ ಇವೇನು ಪ್ಲಾಂಟ್ಸ್ದು ಇದೆ. ಅಂದರೆ ಇದು ಒರಿಜಿನಲ್ ಪ್ಲಾಂಟ್ ವಿತ್ ಏನಂತಾರೆ ಏರ್ ಕಡೆಯಿಂದ ಹೇಗೆ ಬೆಳೆಸಬೇಕು ಪ್ಲಾಂಟ್ನ ಅಂತ. ಇಲ್ಲಿ ಬಂದ್ಬಿಟ್ಟು ರೆಡಿಮೇಡ್ ಪ್ಲಾಂಟ್ಸ್ ಇದೆ, ಆಮೇಲೆ ಕ್ರಾಫ್ಟ್ ಮಾಡಿರೋ ಶೋ ಪ್ಲಾಂಟ್ಸ್ ಇದೆ. ಸೊ ಇದು ಸ್ಟಿಕ್ ವೈಸ್, ಸ್ಟಿಕ್ 220 ರೂಪಾಯಿ. ಸೊ 10 ತೊಗೊಂಡ್ರೆ 200 ರುಪೀಸ್ ಪೇ ಮಾಡಿ ತೊಗೊಂಡೋಗ್ಬೇಕು. ತುಂಬ ಇದು ಒರ್ಜಿನಲಾಗಿ ಅಲ್ಲೇ ಗಿಡದಿಂದನೇ ಒಣಗಿಸಿ ತೊಗೊಂಬಂದಿರೋ ಅಂಥ ಪ್ಲ್ಯಾಂಟ್ ಇದೆ. ಆಮೇಲೆ ಅವ್ರಿಗೆ ಓನಾಗಿ ಕ್ರಾಫ್ಟ್ ಮಾಡಿರೋ ಅಂಥ ಪ್ಲ್ಯಾಂಟ್ಸ್ ಇದೆ. ಸೊ ಪ್ರತಿಯೊಂದು ಸೆಕ್ಷನ್ನು ಯೂಸ್ಫುಲ್ ಆಗಿರೋ ಸೆಕ್ಷನ್ನೇ. ನಾನು ಎಲ್ಲನೂ ಕವರ್ ಮಾಡೋಕ್ಕಾಗಿಲ್ಲ. ಮಕ್ಳಿಗೆ ಯಾವ್ದು ಮೇಜರ್ ಇಂಪಾರ್ಟೆಂಟು, ನನಗೆ ಯಾವ್ದು ಇಷ್ಟ ಅನ್ನೋದನ್ನು ಸೊ ಫಾಲೋ ಅಪ್ ಮಾಡಿ ನೋಡಿದ್ವಿ. ಈ ಸೆಕ್ಷನ್ ಫುಲ್ಲು ಬಸವೇಶ್ವರ ಬುಕ್ಸ್ ಹೌಸಿಂದ ಬಂದಿರೋದು ಈ ಸ್ಟೋರು.
ಇಲ್ಲಿ 399ಗೆ KG books, ಎಷ್ಟಾದರೂ ತೊಗೊಬೋದು, ಏನಾದರೂ ತೊಗೊಬೋದು. ಅಲ್ಲೆಲ್ಲ ಬುಕ್ಸಿನ ಸೆಕ್ಷನ್ನು. ಸೊ ಇದು ಮುಗಿದ ತಕ್ಷಣ ಇಲ್ಲಿ ಬಂದ್ವಿ ಜ್ಯುವೆಲರಿ. ನಾರ್ಮಲಿ ನಮಗೆ ಗರ್ಲ್ಸ್ಗೆ ತುಂಬ ಇಷ್ಟವಾಗಿರೋದು ಇದೊಂದೇ ಅನಿಸುತ್ತೆ, ಇನ್ನು ಬೇರೆ ಯಾವುದೂ ಇರಲ್ಲ. ಎಷ್ಟೇ ಜ್ಯುವೆಲರಿ, ಎಷ್ಟೇ ಬಟ್ಟೆ ಇದ್ದರೂ ಈ ಹೊರ್ಗಡೆ ಹೋದಾಗ ನೋಡಿ ಒಂದು ತಗೊಂಬರಲಿಲ್ಲ ಅಂದರೆ ನೆಮ್ಮದಿನೇ ಇರಲ್ಲ ನೋಡಿ. ಸೊ ಅಲ್ಲಿ ಬಂದ್ಬಿಟ್ಟು ಜ್ಯುವೆಲರಿ ಆ್ಯಂಡ್ ಟಾಪ್ಸು, ಲೆಗ್ಗಿನ್ಸು ಆ ಥರದ ಸೆಕ್ಷನಲ್ಲಿ. ಸೊ ಅಲ್ಲಿಂದ ಸ್ವಲ್ಪ ಆ ಸೆಕ್ಷನ್ ಮುಗಿಸ್ಕೊಂಡು ಹೊರಗೆ ಬಂದರೆ ಅಲ್ಲೇ ರೈಟ್ ಸೈಡಲ್ಲಿ ಇದು ಕಡಲೆ ಇದಿತ್ತು, ಹುರ್ಗಡ್ಲೆ, ಅದನ್ನು ನಂಗೆ ತೊಗೊಂಡು ತಿನ್ಕೊತ ಬಂದ್ವಿ. ಅಲ್ಲಿಂದ ಏನಾದರೂ ತಿನ್ನೋಣ, ಇನ್ನೂ ಬೇಕು ತಿನ್ನೋಕ್ಕೆ ಅಂತ ಅಬ್ಸರ್ವ್ ಮಾಡ್ಕೊತ ಬರೋಷ್ಟರಲ್ಲಿ ಸಿಕ್ಕಾಪಟ್ಟೆ ಪ್ಲ್ಯಾಂಟ್ಸ್ ಕಣ್ರಿ. ಈ ನರ್ಸರಿ ಅಂತೂ ಯಾವ ಗಿಡ ನೋಡೋಣ, ಯಾವ ಗಿಡ ಬಿಡೋಣ, ಎಷ್ಟು ಗೊತ್ತಾ ಹೆಸ್ರುಗಳಲ್ಲ ರೀ, ಗಿಡಗಳೂ ನೋಡಿಲ್ಲ ನಾನಂತೂ. ಈವನ್ ತೋಟ ಇರೋರು ಇಷ್ಟೊಂದು ಗಿಡ ಬೆಳೆಸಿರಲ್ಲ ನನಗೆ ಗೊತ್ತಿರೋ ಪ್ರಕಾರ. ಇವರು ಅಂಜನಾದ್ರಿ ನರ್ಸರಿ ಅವ್ರ ಕಡೆಯಿಂದ ಒಬ್ಬರಂತ ಅಲ್ಲ, ಒಂದಿಬ್ಬರು ಮೂವರು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಒಂದೇ ಹತ್ರನೇ ನರ್ಸರಿ ಪ್ಲ್ಯಾಂಟ್ಸ್ನ ಇವರು ಸೆಕ್ಷನ್ಸ್ ಮಾಡಿಲ್ಲ, ಸೆಕ್ಷನಿಂದ ಔಟ್ಸೈಡ್ ಸ್ವಲ್ಪ ಪ್ಲೇಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಗಿಡಗಳು ತುಂಬ ದೊಡ್ಡದಲ್ಲ, ಆದ್ದರಿಂದ. ಸೊ ಅಲ್ಲಿ ಆ ಹುರ್ಗಡ್ಲೆ ತಿನ್ಕೊಂಡು ಆ ನರ್ಸರಿ ನೋಡ್ಕೊಂಡು ಹಂಗೆ ಬರೋಷ್ಟರಲ್ಲಿ ಏನಾಯಿತು ಅಂದರೆ, 4 ಸರ್ಕಲ್ಲು ಒಂದು ಹತ್ರ ಸೇರೋ ಅಂಥ ಸರ್ಕಲಿಗೆ ಬಂದ್ಬಿಟ್ವಿ. ನಾವು ಹೇಗೆ ಬಂದ್ವಿ ಹೇಗೆ ಹೋದ್ವಿ ಅಂತಲೇ ಗೊತ್ತಾಗ್ತಿಲ್ಲ. ರೈಟ್ ಯಾವುದು ಲೆಫ್ಟ್ ಯಾವುದು ಅನ್ನೋ ಯೋಚನೆ ಮಾಡೋಷ್ಟರಲ್ಲಿ ಒಂದು ಮೈಕ್ ಸೌಂಡ್ ಕೇಳಿಸ್ತು. ಆ ಮೈಕ್ನೇ ಅಬ್ಸರ್ವ್ ಮಾಡ್ಕೊಂಡು ಹೋದರೆ ಇದು ಬಂದುಬಿಟ್ಟು ಈ ಓವರಾಲ್ ಈ ಎಕ್ಸಿಬಿಷನ್ ಈವೆಂಟ್ಗೆ ಒಂದು ಸ್ಟೇಜ್ ಇಟ್ಟಿದ್ದಾರೆ ದೊಡ್ಡದಾಗಿ. ಅದಕ್ಕೆ ರೈಟ್ ಸೈಡ್ ಈ ಥರ ರೈತರದ್ದು ಸಿಂಬಲ್ ಹಾಕಿ ಒಂದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಲೆಫ್ಟ್ ಸೈಡ್ ಒಂದು ಬಂದ್ಬಿಟ್ಟು ಅದೇ ಹಸುಗಳನ್ನ ಇಟ್ಕೊಂಡು ಎತ್ತುಗಳನ್ನ ಇಟ್ಕೊಂಡು ಮೊಡಕೆ ಯಾವ ಥರ ಮಾಡ್ತಾರೆ ಅಪ್ಪ ಅಮ್ಮ ಮನೆಯಲ್ಲಿ ಅನ್ನೋ ಒಂದು ಸಿಂಬಲ್. ಈ ಸ್ಟೇಜ್ ಹತ್ರನೇ ಕೂತ್ಕೊಂಡು ಈವೆನ್ ಈ ಓವರಾಲ್ ಈವೆಂಟ್ನೆಲ್ಲ ಇಲ್ಲೇ ನೋಡ್ಬೋದು TV ರೂಪದಲ್ಲಿ. ಬಟ್ ಮನೆಯಲ್ಲಿ ನೋಡಬೇಕಾಗಿರೋದನ್ನು ಇಲ್ಲಿ ಬಂದು ನೋಡಿದ್ರೆ ಏನು ಅವಶ್ಯಕತೆ, TVಯಲ್ಲಿ ನೋಡಿದ್ರೆ ಏನಪ್ಪ ಬರುತ್ತೆ ಅಲ್ವಾ? ಅದಕ್ಕೆ ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ ಮಕ್ಕಳಿಗೆಲ್ಲ ತೋರಿಸ್ದೆ. ನಾವಂತೂ ಫುಲ್ ಹ್ಯಾಪಿ. I think ನೀವು ಈ ವಿಡಿಯೋ ದ್ವಾರ ತಿಳ್ಕೊಂಡಿರೋದಕ್ಕೆ ಹ್ಯಾಪಿ ಆಗಿರ್ತೀರ ಅನ್ನಿಸ್ತಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೇಗಿದೆ ಲಾಗು ಅಂತ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. Thank you for watching. Keep watching Andhra Hudugi. Next ನಾಗಲ್ಲಿ meet ಆಗೋಣ. ಬಾಯ್ ಬಾಯ್.